ಫೇಸ್ಬುಕ್ನಲ್ಲಿ ರಮ್ಯಾ ವಿರುದ್ಧ ಸಿಡಿದೆದ್ದ ಅಭಿಮಾನಿ, ಇದು ನನ್ನ ಕೊನೆ ನಮಸ್ಕಾರ ಅಂದ್ರು. ಯಾರು ಏನಂದ್ರು? ಮಂಡ್ಯದ ಗಂಡು ಅಂಬರೀಶ್ ಅಂತ್ಯಕ್ರಿಯೆಗೆ ಬಾರದ ಹಿನ್ನೆಲೆಯಲ್ಲಿ ಮಂಡ್ಯ ಮಾಜಿ ಸಂಸದೆ ರಮ್ಯಾ ವಿರುದ್ಧ ಅಂಬಿ ಫ್ಯಾನ್ಗಳಷ್ಟೇ ಅಲ್ಲದೆ ಸ್ವತಃ ರಮ್ಯಾ ಫ್ಯಾನ್ಗಳೇ ರಮ್ಯಾ ವಿರುದ್ಧ ಸಿಡಿದೆದ್ದಿದ್ದಾರೆ. ಕಟ್ಟ ರಮ್ಯಾ ಅಭಿಮಾನಿ ಕೋಪು ಗುಣಶೇಖರ್ ತಮ್ಮ ಫೇಸ್ಬುಕ್ ಅಕೌಂಟ್ನಲ್ಲಿ ರಮ್ಯಾ ನಿಮ್ಗೆ ಇದು ನನ್ನ ಕೊನೆ ನಮಸ್ಕಾರ ಅಂತ ಪತ್ರದ ರೀತಿಯಲ್ಲಿ ಬರೆದು ಪೋಸ್ಟ್ ಮಾಡಿದ್ದಾರೆ. ರಮ್ಯಾ ಚುನಾವಣೆಗೆ ಸ್ಪರ್ಧಿಸಿದಾಗ ಗುಣಶೇಖರ್ ಸಾಕಷ್ಟು ಶ್ರಮಿಸಿದ್ರು. ಆದ್ರೆ ಅಂಬರೀಶ್ ಅಂತಿಮ ದರ್ಶನ ಪಡೆಯೋಕೆ ಬಾರದ ಹಿನ್ನೆಲೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಗುಣಶೇಖರ್ ಅವರ 8 ಅಂಶಗಳು ವೈರಲ್ ಆಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ರಮ್ಯಾ ವಿರುದ್ಧ ಫುಲ್ ಕ್ಲಾಸ್ ತಗೊಂಡಿದ್ದಾರೆ. ಆ 8 ಅಂಶಗಳು ಹೀಗಿವೆ ನೋಡಿ. ಹೃದಯವಂತ ಅಂಬರೀಶ್ ದರ್ಶನ ಮಾಡದೆ ನೀವು ಕನ್ನಡಿಗರ ದರ್ಶನ ಮಾಡೋಕೆ ಅನರ್ಹರು. ನಿಮ್ಮ ಮೇಲಿಟ್ಟಿದ್ದ ನಂಬಿಕೆ ಇವತ್ತು ಸುಳ್ಳು ಮಾಡಿ ಕನ್ನಡಿಗರ ಮನಸ್ಸುಗಳಿಗೆ ನೋವುಂಟು ಮಾಡಿದ್ದೀರಾ. ಅಂಬರೀಶ್ ಅವರು ಎಲ್ಲಿದ್ರು ಮಂಡ್ಯದ ಜನರನ್ನ ಮರ್ತಿರ್ಲಿಲ್ಲ. ಆದ್ರಿಂದನೇ ಮಂಡ್ಯದಿಂದ ಇಂಡಿಯಾದವರೆಗೆ ಲಕ್ಷಾಂತರ ಅಭಿಮಾನಿಗಳನ್ನ ಅಂಬಿ ಹೊಂದಿದ್ರು. ಇನ್ ಮುಂದೆ ಇಲ್ಲಿ ಸಲ್ಲದ ನೀವು ಇನ್ನೆಲ್ಲೂ ಸಲ್ಲೋದಿಲ್ಲ. ಖ್ಯಾತ ಚಿತ್ರನಟ ರೆಬಲ್ ಸ್ಟಾರ್ ಅಂಬರೀಶ್ ಅವರ ಅಗಲಿಕೆಯಿಂದಾಗಿ ಕನ್ನಡಿಗರಿಗೆ ತುಂಬಲಾರದ ನಷ್ಟ. ಅಂಬರೀಶ್ ಜೊತೆಗೆ ನಿಮಗಾಗಿ ದುಡಿದ ರೈತ ನಾಯಕ ಕೆಎಸ್ ಪುಟ್ಟಣ್ಣನವರ ಅಂತ್ಯಕ್ರಿಯೆ ಹಾಗೆ ಕನಗನಮರಡಿ ಬಸ್ ದುರಂತದಲ್ಲಿ ಮಡಿದವರಿಗೆ ಇಡೀ ದೇಶವೇ ಕಂಬನಿ ಮಿಡಿದ್ರು ನೀವ್ ಮಾತ್ರ ಯಾರ ಅಂತ್ಯಕ್ರಿಯೆಯಲ್ಲೂ ಭಾಗವಹಿಸದೆ ಮನುಷ್ಯತ್ವ ಇಲ್ಲದೆ ಸಾವಿನಲ್ಲೂ ರಾಜಕಾರಣ ಮಾಡ್ತಾ ಟ್ವಿಟ್ಟರ್ನಲ್ಲಿ ಕಾಲ ಕಳೀತಾ ಇರೋ ನೀವು ನಮಗ್ ಬೇಡ. ನಿಮ್ಮ ತಪ್ಪುಗಳ ಅರಿವು ನನಗಿದ್ರು ಜಿಲ್ಲೆಯ ಸಾರ್ವಜನಿಕರು ಹಾಗೆ ಮಾಧ್ಯಮ ಮಿತ್ರರ ಪ್ರಶ್ನೆಗಳಿಗೆ ಉತ್ತರಿಸೋಕಾಗದೆ ಸಮರ್ಥಿಸ್ಕೊಳ್ತಾ ಇದ್ದೆ. ಯಾಕಂದ್ರೆ ನೀವು ಗೊತ್ತಿದ್ದೋ ಗೊತ್ತಿಲ್ದೇನೋ ತಪ್ಪು ಮಾಡಿರಬಹುದು, ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೋಬಹುದು ಅನ್ನೋ ವಿಶ್ವಾಸ ಇತ್ತು. ನಿಮ್ಮಲ್ಲಿರೋದು ವಿಷ ಅನ್ನೋದನ್ನ ಸಾಬೀತ್ ಮಾಡಿದಿರಾ. ಏನೋ ನಿಮ್ಮ ಹುಟ್ಟುಹಬ್ಬದಂದು ಪ್ರತಿ ವರ್ಷ ನಿಮ್ಮ ಹೆಸರಿನಲ್ಲಿ ದೇವರ ಪೂಜೆ, ವಿಕಲಚೇತನರಿಗೆ, ಅನಾಥ ಮಕ್ಕಳಿಗೆ ಅನ್ನದಾನ, ವಸ್ತ್ರದಾನ, ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಿಸ್ತಾ ಇದ್ವಿ. ನಿಮ್ಮ ವಿರೋಧಿಗಳ ಹಾಗೆ ಪ್ರತಿಪಕ್ಷದವರ ಕುತಂತ್ರಕ್ಕೆ ಪ್ರತಿಯಾಗಿ ನಿಮ್ಮ ಪರವಾಗಿ ನಿಮ್ಮ ಅಸ್ತಿತ್ವ ಉಳಿಸ್ಕೋದಕ್ಕಾಗಿ ಕಠಿಣವಾಗಿ ಉತ್ತರಿಸಿ ಪ್ರತಿಭಟಿಸ್ತಿದ್ದೆ. ಇದರಿಂದಾಗಿ ಜಿಲ್ಲೆಯಾದ್ಯಂತ ಸ್ವಪಕ್ಷೀಯರನ್ನ ಸೇರಿದಂತೆ ವಿರೋಧ ಕಟ್ಕೊಂಡ್ವಿ. ನಿಮ್ಮ ಪರವಾಗಿ ಮಾಡಿದ ಹೋರಾಟ ಎಲ್ಲ ಇವತ್ತು ವ್ಯರ್ಥವಾಯಿತು. ನಿಮಗೆ ಇದು ಜನ್ಮದಿನ, ನಮಗೆ ಇದು ಕರಾಳ ದಿನ. ನಿಮ್ಗೆ ನನ್ನ ಕೊನೆ ನಮಸ್ಕಾರ ಅಂತ ಗುಣಶೇಖರ್ ಅವರು ರಮ್ಯಾ ವಿರುದ್ಧ ಫುಲ್ ಕ್ಲಾಸ್ ಅನ್ನ ತಗೊಂಡಿದ್ದಾರೆ.